ತಮ್ಮ ದೀಪಾವಳಿ ಹೆಣ್ಣಿಂದ, ಪಂಚಮಿ ಹೆಣ್ಣಿಂದ, ಹಾ ಮತ್ತ ಈ ರಕ್ಷಾಬಂಧನ ಹೆಣ್ಣಿಂದ, ಇವೆಲ್ಲ ಹಬ್ಬಗಳು ಹೆಣ್ಣಿನೂ ಆಗ್ತಾವ.
ಹಾ ಹೆಣ್ಣಿಂದ, ಹಾ ಹಾ ಹೆಣ್ಣಿಂದ. ಇವು ಹನ್ನೊಂದು ಎಷ್ಟದ ಎಲ್ಲ ಹೆಣ್ಣಿನ ಹಬ್ಬ ಅದಾವು.
ಇವಂದ್ ಯಾವ್ದೈತಿ ಹೊಯ್ಕೊಳದ?
ಇವ್ದ ಯಾವ ಹಬ್ಬ ರೀ? ಹಾ ಆ ಕಡೆ ಅದು ಒಂದರಿ ಒಂದ ಜಗ ಎಲ್ಲ ಹುಟ್ಟ್ಯದ ಸೀರ್ಯಾಗ.
ನಿನಗೇನ ಗೊತ್ತ ಪಿಚ್ಚಗಣ ಪೀರ್ಯಾಗ?
ಹ್ಮ್ ಕನ್ನಡ ಪೀರ್ಯ.
ಶಾ ಹಾ ಹಾ ಶಾಸ್ತ್ರ ಪುರಾಣದ ಅರ್ಥ ತಿಳಿದೈತಿ ಅನ್ನ ಕೇಳಿದ್ರ ಧಾರ್ಯಾಗ.
ಹೌದ್ ಹೌದ,
ಚೆಲ್ಲ ಪಿಲಿ ಆಗಬೇಡ ಚೇರಿಯಾಗ,
ಅಲ್ಲೇ ನಿನ್ನ ಕನ್ನಡ ಊರಾಗ,
ನಿನ್ನಂತ ಹುಳ ಲಕ್ಷ ಚೌರ್ಯಾಯಿಸಿ ಹುಟ್ಟ್ಯಾವ ಶರೀರ ಎಂಬ ಸೀರ್ಯಾಗ.
ಇದೇ ನಮ್ಮ ಘಾಗ್ರಿಯಾಗ.
ತಮ್ಮ
ಹಾ ಹಾ
ಹಂಗಿರಂಗಿಲ್ಲದು.
ಹೆಂಗ್ರಿ?
ಏನ ಇರ್ಲಿ, ಒಟ್ಟು ಶರೀರ ಎಂಬ ಸೀರೆ ಇದ್ದಾಗನ ಅಂಡಜ ಪಿಂಡಜ ಜಲಜ ಉದ್ಬೀಜ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಶರೀರ ಎಂಬ ಸೀರ್ಯಾಗ ಹುಟ್ಟಬೇಕಾಗ್ಯದ.
ಹಾ ಹಾ ಏ ಶರೀರ ಬೇಕ್ರಿ. ಹೌದೌದ್ರಿ.
ಇದನ್ನು ಬಿಟ್ಟ ಕಡಿಯಾಕಿಲ್ಲ.
ಹಾ ಹಾ ಇನ್ನೊಂದು ಕೇಳತ್ತಾನ್ರಿ, ನೀವು ಹಣಿ ಮ್ಯಾಗ ಕುಂಕುಮ ಹಚ್ತೀರಿ, ಇದು ಗಾಂಡಂದ ಆತ.
ಹ್ಞೂ ಇದನ್ನೆಲ್ಲ ಬಿಟ್ಟನ ತಮ್ಮ. ಏನ? ಹಾ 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 ಹಾ
ಇನ್ನು ಇಲ್ಲಿ ಒಂದು ಹಚ್ತೀರಿ, ಇದು ಯಾವ ಗಾಂಡಂದ ಆತ ಕೇಳ್ತಾನ ನೋಡ್ರಿ.
ಹ್ಞೂ ನೆತ್ಯ ಕುಂಕುಮ ಹಚ್ತೀರ, ಅಲ್ಲಿ ಯಾವ ಗಂಡದನಂತ ಕೇಳ್ತಾನವ ತಮ್ಮ.
ನನಗೂ ಒಂದ್ ಜರ ಸಂಶಯ ಬರ್ತೈತ್ರಿ.
ಅವ ಅದ್ನ ಒಂದ ನಾವ್ ಇನ್ನೊಂದು ಇನ್ನೊಂದು ನಾವು ಖರೆ ಅವನ ಬಗ್ಗೆ ಬಿಟ್ಟಾನ.
ಯಾವ್ದ್ರಿ?
ಹಣಿ ಮ್ಯಾಗ ಕುಂಕುಮ ಇಡ್ತಾರಿ, ಅಲ್ಲಿ ಒಬ್ಬ ಗಂಡದನು, ಮತ್ತೆ ನೆತ್ಯಾಗ ಓದಿಸ್ತೀರಿ, ಅಲ್ಲಿ ಯಾವ ಗಂಡದನ ತಿಟ್ಟು ಕೇಳ್ಯಾನ.
ಹಾ ಹಾ ಹ್ಞೂ ಇವ್ ಕಿವ್ಯಾಗ ಹಚ್ತಾನ್ರ, ಇವಂಗ ಯಾವ ಗಾಂಡ? ಇವ್ ಕಿವ್ಯಾಗ ಕಿವಿ ಎರಡು ಕಿವಿ ಹಚ್ಚಿರ್ತಾನ್ರಲ್ಲ.
ಇವನ ಕಿವ್ಯಾಗ ಒಬ್ಬ ಗಂಡ ಅದಾನ
ಹ್ಞೂ ಇವಂಗ ಯಾವ ಗಾಂಡ?
ಹೇಳ್ತಾನ, ಶಾನೆ ಅದಾನ.
ಹಾ ಹಾ ಹಾ
ಅದಕ್ಕೆ ತಮ್ಮ ಸುಮ್ಮ ಏನು ನೆತ್ಯಾಗ ಒಬ್ಬ ಯಾನ್ ಹಚ್ತೈತಿ ಇಟ ಕೇಳ್ಯಾನ ಪಾಡ.
ಹಾ ಹಾ
ಇನ್ನು ಹೋಳಿ ಹುಣ್ಣಿಮ್ಯಾಗ ಹೊಯ್ಕೋತೀರಿ ಯಾಕಂತ ಕೇಳಿಲ್ಲ, ಅದೊಂದು ಚಲೋ ನಮ್ಮ ಜನ್ಮ.
ಏ ಅದು ಬರಬರಿ ಐತ್ರಿ, ಅವಂದು ಬರಬರಿ ಐತಿ.
ಆ ಹೆಂಗ
ಮತ್ತ ಅವಂದ್ ಯಾವ್ದು ಕಾರ್ಯ ರೀ?
ತಮ್ಮ? ದೀಪಾವಳಿ ಹೆಣ್ಣಿಂದ, ಪಂಚಮಿ ಹೆಣ್ಣಿಂದ, ಹಾ ಮತ್ತ ಈ ರಕ್ಷಾಬಂಧನ ಹೆಣ್ಣಿಂದ, ಇವೆಲ್ಲ ಹಬ್ಬಗಳು ಹೆಣ್ಣಿನೂ ಆಗ್ತಾವ.
ಹಾ ಹೆಣ್ಣಿಂದ, ಹಾ ಹಾ ಹೆಣ್ಣಿಂದ. ಇವು ಹನ್ನೊಂದು ಎಷ್ಟದ ಎಲ್ಲ ಹೆಣ್ಣಿನ ಹಬ್ಬ ಅದಾವು.
ಇವಂದ್ ಯಾವ್ದೈತಿ ಹೊಯ್ಕೊಳದ?
ಇವ್ದ ಯಾವ ಹಬ್ಬ ರೀ? ಹಾ ಆ ಕಡೆ ಅದು ಒಂದರಿ ಒಂದ.
ಗಂಡಿಗೆ ಬೆಳಸೋ ಪೊಂಡರ ಬಂದೆ, ಏ ಗಂಡಸರ್ ಹುಟ್ಟಿಲ್ಲ ಗಂಡೇಲಿ, ನಿನ್ನ ಸೊಂಡೆ ಹೊಡೆದಾರೋ ಹ್ಯಾಂಡೇಲಿ. ಏ ಗಂಡ ಹೆಚ್ಚಂತ ಬಂಡ ಮಾಡವನ್ ಹುಟ್ಟಿರೇನು ಗಾಳಿ, ತಮ್ಮ ನೀವು ಹುಟ್ಟಿರೇನು ಬೊಟ್ಟೇಲಿ. ಏ ಗಂಡ ಹೆಚ್ಚಂತ ಬಂಡ ಮಾಡವನ್ ಹುಟ್ಟಿರೇನು ಗಾಳಿಲಿ ಆಗಿ. ಭೂಮಿಗೆ ಹೆಪ್ಪ ಬಸವಣ್ಣ ಕೊಟ್ಟನಂತ.
ಹೇಳ್ತಾನ.
ಏ ಹೇಳತೀರಿ ಶಾಸ್ತರ ನಿಮ್ಮ ಕೂಡ ಎಂತ ದೋಸ್ತಾರ. ಏ ದ್ವಾಪರದಾಗ ನಿಮ್ಮ ಬಸವಣ್ಣ ಹುಟ್ಟ್ಯ ಕೇಳಿಲ್ಲೇನ ವೇಸ್ತ, ಗಂಡ ಹಣ ಕೇಳಿಲ್ಲೇನ ವೇಸ್ತಾರ, ಕೇಳಿಲ್ಲೇನ ವೇಸ್ತಾರ.
ಬಸವನ ಹುಟ್ಟ್ಯಾನ ಕೇಳಿಲೇನೋ ವಿಸ್ತಾರ, ಕೇಳಿಲೇನೋ ವಿಸ್ತಾರ, ಮೂರು ಮಂದಿ ಕೇಳಿಲೇನೋ ವಿಸ್ತಾರ.
ಏ ದ್ವಾಪರದಾಗ ನಿಮ್ಮ ಬಸವಣ್ಣ ಹುಟ್ಟ್ಯಾನ,
ಬಸವನ ಹುಟ್ಟ್ಯಾನ ಕೇಳಿಲೇನೋ ವಿಸ್ತಾರ, ಕೇಳಿಲೇನೋ ವಿಸ್ತಾರ.
ಗಂಡ ಹಣ ಕೇಳಿಲ್ಲೇನ ವೇಸ್ತಾರ. ಅದಕ್ಕೆ ಮೊದಲ ಭೂಮಿ ಎದ್ದೇದಿಲ್ಲ. ಏ ಹೆಂಗ ಆತು ಆಕಾರ ನಿನ್ನೆ ಹುಟ್ಟ್ಯಾನ ಬಸವೇಶ್ವರ. ಏ ಆಧಾರಿಲ್ಲದ ಸುಳ್ಳ ಯಾಕ ಹೋದ್ರ ತಿಳಿತೋ ನಿಮ್ಮ ಮಜ, ಮೂರು ಮಂದಿದ ತಿಳಿತೋ ನಿಮ್ಮ ಮಜ, ಕಣದಾಳದವ್ರದ ತಿಳಿತೋ ನಿಮ್ಮ ಮಜ ಕೋರ.
ಯಾಕ ತಿಳಿದ್ರು ನಿಮ್ಮ ಕೋರ, ತಿಳಿದ್ರು ನಿಮ್ಮ ಕೋರ, ತಿಳಿದ್ರು ನಿಮ್ಮ ಕೋರ.
ಏ ಆಧಾರಿಲ್ಲದ ಸುಳ್ಳ ಯಾಕ ಹೋದ್ರ ತಿಳಿತೋ ನಿಮ್ಮ ಮಜ, ಕಣದಾಳದವ್ರ ತಿಳಿತೋ ನಿಮ್ಮ ಮಜ ಕೋರ, ತಿಳಿತ ನಿಮ್ಮ ಮಜ ಕೋರ.
ಕೋರ ಗಂಡ ಹಾಡೋ ತಿದ್ರು ನಿಮ್ಮ
ಭೂಮಿ ತಯಾರಾಗುವುದಕ್ಕ ಬೀಜ ಬೇಕಂದ್ರಿ,
ಬೇಕಾರೆ ಮೊದಲ
ಪಂಚಭೂತ ಕೂಡಲಾರ ಬ್ರಹ್ಮ ಸೃಷ್ಟಿಯ.
ಎಲ್ಲ
ಪಂಚಭೂತಕ ಬೀಜಲಿ ಹೇಳಬೇಕ ನೀವ, ಆಕಾಶಕ ಬೀಜ ಯಾವಾದೋ ಬರೆ ಬಯಲ ರೂಪ ಇರವಾದೋ, ಇದು ನಿನ್ನ ಜೀವಕ ತಾಪದೋ. ನಿನ್ನ ಗುರುವಿನ ಕೇಳ ತಿಳಿಲಾರ್ದ ಹಾಡೋದು ಪಾಪ, ಹಾಡೋದು ಪಾಪದೋ. ನಿನ್ನ ಗುರುವಿನ ಕೇಳ ತಿಳಿಲಾರ್ದ ಹಾಡೋದು ಪಾಪ, ಹಾಡೋದು ಪಾಪದೋ ಆಗಿ. ಏ ನೀರೇ ನಿರಾಕಾರ ಎತ್ತ ಅಂದ್ರಿ ನೀವು ಮದ,
ನೀವು ಮೊದಲ
ನೀರಿಗೆ ಹೆಪ್ಪ ಕೊಟ್ಟವನ ಹೆಸರ ಹೇಳ.
ಹೇಳ ಹೇಳ ಕೊಲ್ಲ
ನಿಗರ್ಯಾಡಿ ಹಾಡಿ ನೀವ ನಮದೇನ ಕೇತೋವ, ಸಿಗಬಾರ್ದ ಸಿಕ್ಕಿದಿರಿ ಬಂದು, ಅಲ್ಲಿ ಇಲ್ಲಿ ಪದಗಳ ತಂದು, ಇದನ್ನ ಬಿಟ್ಟ ಹೇಳ ಮತ್ತೊಂದು.
ಅದೆಲ್ಲ ಸಿಕ್ಕಿದೆ ಬಂದು ಎಲ್ಲೆರೆ ಪದಗಳ ತಂದು ಹಾಡ ಮಾತೊಂದು ಮಾತಂದು
ಚಲೋ ಶಿಕ್ಷಾ ಕೊಡ್ತೀನಿ ನೀನು ಹಾಡಬಾರದೆಂದು, ಮುಂದ ಎಂದೆಂದು ಹಿಂದ ಎಂದೆಂದು. ಚಲೋ ಶಿಕ್ಷಾ ಕೊಡ್ತೀನಿ ನೀನು ಹಾಡಬಾರದು, ಕೇಳ ಎಂದೆಂದು ಹುಡುಗ ಎಂದೆಂದು.
ನೀ ತಿಳದ ನೋಡು ತಮ್ಮ ಗಾಳಿ ಒಳಗ ಬೀಜಲ್ಲ,
ಒಳಗ ಬೇಜಲ್ಲ ಹೌದಾ?
ನೀರಿನ ಒಳಗ ಸಹಿತ್ಯಲ್ಲಪ್ಪ ಗಂಡಿನ ಬೆಂಕಿಗೆ ಬೀಜ ಯಾವಲ್ಲಿ ಐತಿ ಹೇಳ.
ಗಂಡಿನ ಕೋಲ ಬೆಂಕಿ ಹೇಳಬಲ್ಲ
ಇವ ಪಂಚಭೂತಗಳ ಐದು ಐದಕ್ಕೈದು ಆರು ಇಪ್ಪತ್ತೈದು ಪಂಚಕರಣಿ ನೋಡು ನೀ ತರದು.
ಕೈದ ಅದು ಎಪ್ಪತ್ತೈದು ನೀ ತರದೋ ತಮ ತರದೋ
ನಮ್ಮ ಗಿಡದ ಒಳಗ ಉತ್ಪತ್ತಿ ನಿಮ್ಮ ಬೀಜ,
ನಿಮ್ಮ ಬೇಜೆಂದೋ ಬೇಜೆಂದೋ ಕೊಳಕ ಬೇಜೆಂದೋ ಬೇಜೆಂದೋ
ಹಾಳ ಬೀಜೆಂದು ಕೊಳಕ ಬೀಜ ಹುಳಕ ಬೀಜೆಂದು. ತಮ್ಮ ಏನ ಕೇಳ್ತಾರ ನೋಡಿ ಯಾವ ಒಂದೇ ವೇಳೆಗೆ ಗೈಬಿ ಸಾಬ್ರ.
ಹಾ ಏನಾತ್ರಿ? ಹಾ ಏನ್ ಕೇಳತ್ತಾರು?
ಗಂಡಿಗೆ ಬೆಳಸು ಪುಂಡಾರ ಬಂದಿರಿ, ಗಂಡಸರು ಹುಟ್ಟಿಲೋ ಗಂಡಿಲಿ, ನೀನ ಸೊಂಡಿ ಹೊಡೆದಿವ ಹೆಂಡಿಲಿ, ಗಂಡ ಹೆಚ್ಚಂತ ಬಂಡ ಮಾಡವ್ ನೀನು ಹುಟ್ಟಿದೇನೋ ಗಾಳಿಲಿ,
ಹಾ ಹೆಂಡಿಲಿ ಹಾ ಹುಟ್ಟಿದೇನೋ ಗಾಳಿಲಿ.
ಬಿದ್ದಿದೇನೋ ಬುಟ್ಟಿಲಿ.
ಅವ್ರು ಬ್ಯಾರೆ ಅಂದಾರಿ ಮತ್ತ.
ನಾವು ಜರ ಅದನ್ನು ಮುಚ್ಚಿಡ್ಬೇಕಾಗಿದೆ. ಯಾಕಂದ್ರ ಅಸಲಿನ ಶಬ್ದ ಅಡಿಗೆ ತಯಾರೈತಿಪ್ಪ, ಯಾವ್ದು ಹೊಟ್ಟಿಗೆ ಹತ್ತೈತಿ ಅಷ್ಟ ತಗೋಬೇಕಾಗೈತಿ, ಯಾವ್ದು ಹೊಟ್ಟಿಗೆ ಹತ್ತಂಗಿಲ್ಲ ಅದನ್ನು ದಂಡಿಗೆ ಸರಿಸಿಡ್ಬೇಕಾಗೈತಿ.
ಹಾ ಹೌದೌದ್ರಿ. ಹಾ ಹಾ
ಹಂಗ ಹೇಳತ್ತೇರಿ ಗಂಡ ಹಾಡೋರು.
ಏನಂತ ಹೇಳತ್ತಾನು?
ತಮ್ಮ ಹಾಡಿಕೆ ಮಾಡಿದ್ರ ಹೆಂಗ ಮಾಡಿರ್ಬೇಕು?
ಹಾ ಹೆಂಗ್ರಿ ಹಾಡಿಕೆ ಮಾಡ್ರ?
ಈಗ ಗಂಡನ ಬೆಳೆಸ್ಕೊತ ಬಂದಿದ್ದಿ, ಎನಕ ಸಂದಿನ್ಯಾಗ ಗಂಡ ದೊಡ್ಡವ, ಗಂಡನೇ ಸರ್ವಸ್ವ, ಗಂಡನೇ ಹೆಚ್ಚಿನವ ಅಂತ ಹೇಳಿದ್ದಿ.
ಹಾ ಬಂದಾನು. ಹಾ ಹೇಳಿದ್ರಲ್ಲ.
ಮಹಾಭಾರತ ಲೇಖಿ ನಾವು ಗಂಡ ಕಮ್ಮಿ ಅದಿ ಅಂತ ಹೇಳಿ ಪುರಾಣ ಲೇಖಿ ಗಂಡನ ಕಮ್ಮಿ ಮಾಡ್ಕೋತ ಬಂದಿದ್ದೀವ.
ಹಾ ಹಾ ಬಂದರಿ.
ಗಂಡನ ಮಾಡ್ಕೊಳ್ಳೋದ ಮುಕ್ತಿ ಗಂಡಾಳ ಶಬರಿ ಅಂತ ಹೇಳ್ಕೊತ ಬಂದಿದ್ದೀವ.
ಹಾ ಏನ್ ಹೇಳ್ತಾ ನೀವು ಬೇರೆ ಹೇಳ್ತಾನ.
ಅವಾಗ ಇವ್ರೇನು ಹೇಳ್ರಿ? ಇವ್ ಹೇಳ್ತಾನು ಶಬರಿಗೆ ದೇವ್ರಂದ್ರ ಗಂಡ, ಗುರು ಅಂದ್ರ ಗಂಡ.
ಹಾ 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 ಹಾ
ಹೇ ತಮ್ಮ, ಯಾರ ಊರಾಗ್ರೆ ಬಡಸ್ಕೊಂಡು ಹಾದಿ ಇದನ್ನ ಇದ ಹೇಳಿ ಹೇಳಿ ಮತ್ತೊಂದು ಊರಾಗ ಇದು ಹೇಳಿ ರಾಮ ಆಕಿಗೇನ ಗಂಡ ಆಗ್ತಾನ ಶಬರಿಗೆ?
ಹಾ ಯಾಕ ಏನಿಲ್ಲ,
ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದದಕ್ಕ ಬೇರೆ, ಪ್ರಸಾದ ಬೇರೆ.
ಪ್ರಸಾದ ಬೇರೆ.
ಗುರು ಲಿಂಗ ಜಂಗಮ ಪಾದದಕ್ಕ ಪ್ರಸಾದನ ಬೇರೆ.
ಹಾ
ಬಾಳೆಹಣ್ಣ ಹೊರಗಿರ್ತಾಗ ಹಣ್ಣ, ಗುಡ್ಯಾಗ ಹೋಗಿ ಬತ್ತಂದ್ರ ಪ್ರಸಾದ.
ಹಾ ಇರ್ತದ. ಹಾ ಪ್ರಸಾದ.
ಹಂಗ ಗುರುನ ಬೇರೆ, ದೇವರ ಬೇರೆ, ಲಿಂಗ ಬೇರೆ, ಜಂಗಮ ಬೇರೆ.
ಹಾ ಹೌದೌದ್ರಿ.
ಹಿಂಗ
ಹೆಂಗ?
ರಾಮ ಬೇರೆ, ಗಂಡ ಬೇರೆ, ಗುರುನ ಬೇರೆ.
ಹಾ ಹೌದೌದ್ರಿ.
ರಾಮ ಶಬರಿಗೆ ಗಂಡ ಅಲ್ಲವ.
ಅಲ್ಲ ಅಲ್ಲ.
ನಿನಗ ನಾ ಕೇಳಿದ್ದ ಬೇರೆ, ನೀ ಬಂದ ನನಗ ಹೇಳೋದ ಬೇರೆ.
ಹಾ ಹೌದೌದ್ರಿ.
ಶಬರಿಗೆ ಗಂಡ ಇಲ್ಲ, ಗಂಡ ಇಲ್ಲದ ಮುಕ್ತಿ ಗಂಡಳತನ ಸಿದ್ಧಾಂತ ಕೊಟ್ಟನಿ.
ಹಾ
ಏ ಇಲ್ಲ, ಆಕಿಗೆ ಇಂಥವನ ಗಂಡದ ಅನ್ನುವತ್ತ ನೀ ಸಿದ್ಧಾಂತ ಕೊಡ್ಬೇಕಾಗಿತ್ತು.
ಸಿದ್ಧಾಂತ ಕೊಡಬೇಕಲ್ಲ.
ರಾಮ ಆಕಿ ಗಂಡದ ಅಂತ ಹೇಳ್ತಿ, ಎದರ್ಲೇರೆ ಬಡಿಲ್ ನಿಮ್ಮನ.
ಹಾ ಹಾ ಹಾ
ವಿಚಾರ ಮಾಡಿ ಮಾತಾಡೋ ಹುಡುಗ.
ಹೌದೌದ್ರಿ.
ಬಾಳ ಮೊದಲ ನಿನಗೊಂದು ಮಾತು ಹೇಳ್ತನ.
ಹಾ, ಹೆಂಗ?
ಮಸೀಮನಾಳದವ್ರು ನಾವು ಪೇಚಿನ್ಯಾಗ ಹಾಕಿ ಒಮ್ಮೆ ಸಿಗಿಸಿ ಕೆಳಗೆ ಒಗದಿವ, ಎದ್ದ ಆಳಾಗು ಮುಸ್ಕಿಲತ್ತಿ ಬಾಳ ಬಿರಿ.
ಹಾ, ಹೌದೌದ್ರಿ.
ಅದಕ್ಕ ಹೇಳೇನ್ಯ, ಮಸೀಬ್ನಾಳದವ್ರ ಸಂಗಟ ಹಾಡ್ಕಿ ಮಾಡೋದ ಬ್ಯಾರೆ, ಎಲ್ಲಾರ ಸಂಗಟ ಹಾಡ್ಕಿ ಮಾಡೋದ ಬೇರೆ.
ಹಾ ಹಾ ಹಾ
ಮಸಬಿನಾಳ ವಿದ್ಯಾ ಬರೇ ಹಾಡ್ಕಿಗೆ ಬರ್ತಾಳಂದ್ರ ಸಾಕು, ಎಷ್ಟೋ ಗಂಡಾಡು ಬಗಲಾಗ ಉರಿ ಬಿಟ್ಟ ಕೌಂದಿ ಹೊಚ್ಕೊಂಡು ಮನ್ಯಾಗ ಮನಿಗ್ಯಾವ.
ಏನಾಗ್ತದ? ಹೌದೌದ್ರಿ.
ಕಿವು ಬಂದ ನೋಡ್ರಿ, ನೀನ್ ಹುಟ್ಟಿದ್ದು ಕಣ್ ತೆರೆದಾನ, ಎದ್ರಾಗ ದೊಡ್ಡವ
ಅಪ್ಪ ದೊಡ್ಡವ. ಎಲ್ಲಿ ದೊಡ್ಡ ಇವ ಅಪ್ಪ?
ಮ ಇದು ಅಲ್ಲದ ತಮ್ಮ.
ಹಾ, ಈಗ ಹೆಂಗ?
ಈಗ ಸುದ್ದಿ ಬ್ಯಾರೆ ಬಂದದ್ರಿ.
ಏನ್ ಬಂದದ?
ಹ್ಞೂ, ಯಾಕಂದ್ರ ಈಗ ಹಾಲು ಬರ್ತಾವತ್ರಿಪ್ಪ.
ಹಾ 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 ಹೆಂಗ್ರಿ? ಹೆಂಗ ಹಾಲು ಬರ್ತಾವತ್ತ?
ಹಾಲು ಹೆಂಗ ಬರ್ತಾವತ್ತ?
ಹಾ, ಹೆಂಗ?
ಗಂಡ ಮುಟ್ಟಿದ ತಕ್ಷಣ ಹಾಲು ಬರ್ತಾವ. ಗಂಡ ಇರ್ಲಿಕ್ಕ ನಿನಗ ಹಾಲು ಬರಂಗಿಲ್ಲ ಅಂತ ಕಿವು ಬಂದ ನೋಡ್ರಿ, ಹಾಲಿನ ಮಾರ್ಯಾವ.
ಹಾ, ಗಾಂಡ ಮುಟ್ಟ ಎಟ್ ಬಂದಾವ? ಮೊಳಕಾಲ್ ಮಠ ಬಂದಾವ ಏನು ಸೊಂಟ ಮಠ ಬಂದಾವ? ಹೌದಾ? ಬೇಕ್ರಲ್ಲ, ಹಾಲು ಎಟ್ ಬಂದಾವ?
ಏ ತಮ್ಮ, ಗಂಡ ಮುಟ್ಟಿದ ಬಳಕ ಹಾಲು ಬರ್ತಾವತ್ತ ನೀ ಹೇಳ್ತಿ.
ಹಾ ಹಾ ಹಾ
ನನಗೊಂದ ಸಂಶಯ ಬರ್ತದ್ರಿ, ಈ ಎಕ್ಕಿ ಗಿಡಕ್ಕ ಹತ್ತಿ ಗಿಡಕ್ಕ ಕಳಿ ಗಿಡಕ್ಕ ಹಾಲು ಬಿದ್ದ ಹಾಲು ಇವನ ಹೋಗಿದ್ದನ?
ಏನಾಗೈತಿ? ಏ, ಅಲ್ಲಿ ಇವ್ರು ತ್ಯಾಕಿ ಹೊಡ್ಕೊಂಡ್ ಕೂತಾರೆ ಹೋಗಿ.
ಸುಮ್ಮ ನಿನ್ನ ಮಾತಿನಂತೆ ಕೇಳತ್ತನ್ನ.
ಹಾ
ಗಂಡ ಮುಟ್ರ ಹಾಲು ಬರ್ತಾವ, ಎಕ್ಕಿ ಗಿಡಕ್ಕೆ ಹಾಲು ಬಿದ್ದಾವ, ಹಕ್ಕಿ ಗಿಡ ಹತ್ತಿ ಗಿಡಕ್ಕೆ ಬಿದ್ದಾವ, ಮತ್ತ ಕಳ್ಳಿ ಗಿಡಕ್ಕೆ ಬಿದ್ದಾವ.
ಹಾ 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 ಹಾ
ಇತ್ತಕ್ಕೆಲ್ಲ ಯಾರು ಹಾಲು ಕೆಡಿವ್ಯಾರು?
ಇವ್ರ ಅಲ್ಲಿ ತ್ಯಾಕಿ ಹೊಡ್ಕೊಂಡ್ ಕೂತಾರ ಅಲ್ಲಿ.
ಹೋಗಿದ್ದೇನ ಲಕ್ಷ್ಮಣ? ಮತ್ತ ಎಕ್ಕಿ ಗಿಡದಾಗ ಗಿಡಗಳು ಫರ್ಕ್ ಅದಾವ್ರಿ. ಮತ್ತ ಹೆಣ್ಣು ಎಕ್ಕಿ ಗಿಡನ ಬೇರೆ, ಗಂಡ ಎಕ್ಕಿ ಗಿಡನ ಬೇರೆ.
ಹೆಂಗ? ಹಾ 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 ಹಾ
ಹಾ, ಹೆಣ್ಣು ಎಕ್ಕಿ ಗಿಡ ಕಟ್ಟ ಹಾಲು ಬೀಳ್ಬೇಕಾಗಿತ್ತು,
ಹಾ ಗಂಡ ಅಕ್ಕಿ ಗಿಡಕ್ಕೆ ಏನಾಗ್ತತಿ?
ಅದಕ್ಕೂ ಹಾಲು ಬೀಳೋದವ.
ಹ್ಞೂ, ಅದಕ್ಕೆ ಯಾರು ಹೋಗಿ ಮುಟ್ಟ್ಯಾರ?
ಇವನ ಹೋಗಿದ್ರಿ, ಇವಂದು ಹೋದ ಊರಿದ್ದಲ್ಲಿ ಅಲ್ಲ, ನಿನ್ನ ಹಾಲಿಗೆ ಬೆಂಕಿ ಹತ್ತಲಿ.
ಹ್ಞೂ ಹಾ
ಏನೋ ಏನು ಮಾತಾಡ್ತಿ?
ಹಾ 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 ಏನಾಗೈತಿ?
ಏ ತಮ್ಮ, ಇದೊಂದು ಮಾತ.
ಹಾ ಹಾ
ಹೆಣ್ಣು ಗಂಡ ಹೋಗಿ ಹೆಣ್ಣಿಗೆ ಮುಟ್ಟಿದ ತಕ್ಷಣ ಎದಿಗೆ ಹಾಲು ಬರ್ತಾವ, ಒಪ್ಕೋಣ.
ಹೌದೌದ್ರಿ.
ಆ ನಿನ್ನ ಮನೆಗೆ ಬಂದ ಬಳಕ ನನಗೆ ಎದಿಗೆ ಹಾಲು ಬಿದ್ದವು,
ಹಾ ಹಾ
ಸತತ ಬೀಳ್ಕೋತ ಇರ್ಬೇಕವ.
ಹಾ ಇರ್ಬೇಕ್ರಿ.
ನೀ ಒಂದು ಸಲ ಮುಟ್ಟಾಟ ಗಪ್ಪ ಇರ್ತೇನೆ ಅದ್ರ ಮೇಲೆ.
ಹಂಗ್ಯಾಂಗ ವಯಸ್ಸು ಎಟ್ಟಾಗಿರ್ತೈತಿ?
ವಯ ವಯಸ್ಸಾದ ಮೇಲೆ ಯಾಕೆ ಗಪ್ಪ ಆಗ್ತಾವ ಹಾಲು? ಅವಾಗ ಯಾಕೆ ಬರಂಗಿಲ್ಲ ಅವ?
ಅವಾಗ ಎಟ್ಟಾಗಿರ್ತಾವ್ರ ವಯಸ್ಸ?
ತಮ್ಮ ನೋಡು, ಇವಂಗೂ ಒಂದು ಐವತ್ತಾಗಿರ್ತಾವ, ನನಗೊಂದು ನಲವತ್ತೈದು ಐವತ್ತು ತಿಳ್ಕೊ.
ಹಾ, ಐವತ್ತಾಗಿರ್ತಾವು. ಹಾ, ನಿಮಗೂ ಐವತ್ತ ಹಿಡ್ರಲ.
ಹಾ, ಮತ್ತ ಅವಾಗೂ ಮುಟ್ಕೋತ ಇರ್ತಿಲ್ಲ ಲಕ್ಷ್ಮಣ, ಅವಾಗ ಯಾಕೆ ಹಾಲು ಬೀಳಂಗಿಲ್ಲ?
ಹಾ, ಅವಾಗ ಇವ್ರು ಸ್ವಿಚ್ ಆಫ್ ಆಗಿರ್ತೈತ್ರಿ. ಏನದ? Mobile.
Battery is Kanadal Lakshmana is low.
ಹಾ ಹಾ ಮತ್ತ ಚಾರ್ಜ್ ಹಾಕ್ಲಕ್ ಇಲ್ಲೇ ಬರ್ಬೇಕ. ಎಲ್ಲಿ? ಈ ಕಡೆ ರೀ.
ನಮ್ಮ ಬೋರ್ಡ್ಕ ಬರ್ಬೇಕತ್ತೀಯ
ಹಾ, ಇಲ್ಲೇ ಬೋರ್ಡ್ಕ ಬರ್ಬೇಕ.
ತಮ್ಮ.
ಹಾ ಹಾ
ಬ್ಯಾಟ್ರಿನಿಂದ ಲೋ ಮಾಡೋದು ನನ್ನ ಕೈಯಾಗದ, ಹೊಳ್ಳಿ ಚಾರ್ಜ್ ಮಾಡೋದು ನನ್ನ ಕೈಯಾಗದ.
ಹಾ ಹಾ ಗೊಂಬೆ ಬೇಕ್ರಲ್ಲ, ಮುಂದೆ ಗೊಂಬೆ ಬಿದ್ದಾಗ ಮಾಯ.
ಸೋಮ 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 ಗೊಂಬಿದ್ದಾಗ ಒಳಗ ಕಾಮ ಉತ್ಪತ್ತಿ ಆಗ್ತತಿ,
ದೋತ್ರ ನೋಡ್ರೆ ಮಾಯ ಆಗುದಿಲ್ಲ.
ದೋತ್ರ ನೋಡ್ರ ಮಾಯ ಆಗ್ತತಿ, ಬಡದಾಡ್ ಚಾಲು ಆಗ್ತಾವ.
ಸೀರಿದ್ರ ನಾ ನೋಡಿ ಹೆಂಗ ಜಿಗಿದಾಡ್ತಾನ.
ಥೈ ಥೈ ಕುಣಿತಾನ.
ಅದಕ್ಕೆ ತಮ್ಮ ಏನ ಗಂಡ ಮುಟ್ರ ಬೀಳ್ತಾವಂದಿ, ಗಂಡನ ಮುಟ್ಸ್ಕೊಳಲ್ದ ಒಬ್ಬಾಕಿ ಇದಿ ಹಾಲು ಬಿದ್ದಾವ.
ಹಾ ಹಾ ಮತ್ತೇನಾಗೈತಿ? ಹಾ ಯಾರಿಗ್ರಿ?
ಇದೆಲ್ಲ ಬಹಿರಂಗದನ ತಿಂದ ಪುರಾಣ ಲೇಖೆ ಹೇಳ್ತಾನೆ ಕೇಳು.
ಹಾ ಹೆಂಗ?
ಗಂಡ ಮುಟ್ಟಾಟ ಹಾಲು ಬೀಳ್ತಾವಂದಿ, ಗಂಡನ ಮುಟ್ಸ್ಕೊಳಲ್ದನ ಒಬ್ಬಾಕಿಗೆ ಹಾಲು ಬಿದ್ದಾವ.
ಹಾ ಯಾರಿಗ್ರಿ?
ಯಾವ ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರು ಅಡವ್ಯಾಗ, ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರು.
ಹಾ ಏನಾತು?
ಬೀರ ದೇವ್ರ ಒಂದ ತೊಟ್ಲ ಒಳಗ ಬಿದ್ದಾಳತ್ತಿದ್ದ.
ಹಾ ಹಾ ಏನಾತ ಅವಾಗ?
ಬೀರ ದೇವ್ರ ಅಳುವಂತ ಟೈಮ್ದೊಳಗ ಅಕ್ಕವ ಮಾಯವನ ಕಿವಿಗೆ ಶಬ್ದ ಬಿತ್ತಿದ ಬಂದ.
ಹಾ ಹಾ ಏನಾತು?
ಯಾವ ಕೂಸಳಕತ್ತದವ ಇಷ್ಟೊಂದ ಹೇಳಿ ತಿಳ್ಕೊಂಡು ಅಕ್ಕವ ಮಾಯವ ಹೋಗಿ ತೊಟ್ಲ ಒಳಗ ಅಳುವಂತ ಬೀರದೇವರ ನೋಡ್ರು.
ಹಾ ಹಾ ಹಾ
ಆವಾಗ ನೋಡಿದ ತಕ್ಷಣ ಬೀರದೇವರ ತಳ ತಳ ಹೊಡಿಲತ್ತಿತ್ತ ಬಂಗಾರ ವರ್ಣ ಕೂಸ.
ಹಾ ಹಾ
ಆವಾಗ ಕೂಸಿನ ಶಬ್ದ ಕೇಳಿದ ತಕ್ಷಣ ಯಾವ ಮಾಯವನ ಎದಿಗೆ ಹಾಲು ಬಿದ್ದಾವ ತಮ್ಮ, ಆಕಿನ ಯಾವಲ್ಲಿ ಗಂಡನು ಇಲ್ಲ ಆಕಿಗೆ.
ಏನಾತು? ಹೌದ್ ಹೌದ.
ಯಾವಾಗ ಗಂಡನ ಮಾಡ್ಕೊಳಕ್ಕಿಂತ ಮುಂಚೆನ ಮಾಯವನ ಎದಿಗೆ ಹಾಲು ಬಿದ್ದಾವ.
ಎಲ್ಲ ಹಾ
ಬೇಕಾದ್ರ ಹಾಲು ಮತದ ಸಮಾಜದವ್ರನ್ನ ಹೋಗಿ ಕೇಳು.
ಹಾ ಹಾ
ಸದ್ಯ ಇದು ಬೇಕಂದ್ರ ಪುರಾಣ ಲೇಖಿ.
ಹಾ ಅಲ್ಲಿ ಅಲ್ಲಿ ಹೋಗ್ಯಾರ ನೀವು ಗಾಂಡ್ರ.
ಅವಾಗ ಹೋಗಿದ್ರು ಹಂಪರ್ಕೊಂಡ
ಹ್ಞೂ ಅವಾಗ ಹೋಗಿ ಬಿಡ್ಬೇಕಲ್ಲ.
ಬಂದ ಸ ಅದನ್ನ ಪ್ರಶ್ನೆ ಉತ್ತರ ಬಿಡುಗಡೆ ಮಾಡು.
ಹ್ಞೂ ಹಾಲು ಬಿದ್ದಿದ್ರೆ ನಮ್ಮಲ್ಲಿ ಎಪ್ಪತ್ತು ವರ್ಷ ಆತು ಒಟ್ಟ ಹಾಲ ಬಿದ್ದಿಲ್ಲ.
ಹಾ ಹಾ
ಅಲ್ಲಿ ಏನೂ ಇಲ್ಲ.
ಹಾ ಹಾ ಹಾ
ಬೀಜ ಬೆಳಿವಾತು, ಹಾಲು ಬೀಳುವಾಲು.
ಏ ಅಂದ್ರೂ ಇರ್ಬೇಕು ತಮ್ಮ.
ಹೆಂಗ?
ಬೀಜನಾಗ ಬೀಜ ಇವು ಕಣದಾಳ ಬೀಜ ಪರ್ಕದಾವ ಗಪ್ಪ ಒಂಜರ.
ಇದು ಹೆಂಗ್ರಿ?
ಎಲ್ಲಾ ಬೀಜ ಲೌಕರ್ ನಾಡ್ತಾವ ಖರೆ, ಇವು ಬೀಜ ಬೇರೆ ರೀ.
ಇದು ಹೆಂಗ?
ಇವು ಕೋತಂಬರಿ ಬೀಜ ಇದ್ದಂಗ ಚಪ್ಪಲ್ಗಾಲಿ ಯಾರ್ದ ಚಂದ ಆಟ ನಾಡ್ತಾವ್ರಿ ಇವು.
ಅನ್ಕತಕ್ಕ ಇಲ್ಲ ಇವು.
ಅನಕತಕ ಗಪ್ಪ ಇರ್ತೈತಿ ಅದು ಗಡಿ.
ಹಾ ಹಾ ಹಾ
ತಮ್ಮ ನಮಗ ಅಸಲಿನ ಮಾತಾಡಬೇಡ, ಅಸಲಿನ ಮಾತಾಡಿದಿ ನಿನ್ನ ಮಣ್ಣು ಕುಡ್ತಕ್ಕ ಬಿಟ್ಟು ಮಗಳ ಅಲ್ಲ.
ಏನಾಗ್ತದ? ಹೌದು ಹೌದು.
ಹ್ಮ್ ಇದು ಅಲ್ಲದ ಏನು ಹೇಳಿದಿ, ಅಪ್ಪ ಬಾಳದ ಹೊಡ್ಡವ
ಏ ಅಪ್ಪ ಬಾಳ ದೊಡ್ಡ ಅಂತ ಹೇಳ್ತಾನ.
ಕೂಡ ಅವ್ರ ಅಪ್ಪನ ಸುದ್ದಿ ತೆಗೆದ ಅವನ ಕೈಯಾಗ
ಹಾ ಹಾ
ತಿಳಿದದ ಅದರ ಸುದ್ದಿ.
ಏ ಕೋಳಿ ಡಬ್ಬ ಹಾಕುವಾರ ಕರೆ ಇವ್ರು ಹುಂಜ ಸುಮ್ಕೊಂಡಿರ್ಬೇಕಲ್ಲ.
ಹಾ ಹಾ ಹಾ
ಕೊಡಕ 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 ಅಲ್ಲೇ ಬಿಟ್ಟು ಸುತ್ತ ಹುಂಜ.
ಹಾ ಕೂತಾನ ಹೆಂಗ್ ನೋಡ, ಇಲ್ಲ ಕೂತಾನ ಹೆಂಗ್ ನೋಡ, ಮನ್ಯಾಗ ಮುತ್ಯ ಸತ್ತಂಗ.
ಹಾ ಹಾ
ಮೊದಲ ನ್ಯಾಟಾಗ ಮಾತಾಡೋದಕ್ಕಲ್ಲಿ ನಿನಗ ಒಂದ ಮಾತು ಹೇಳಿನ, ಮಾತು ಗಾತೈತಿ, ಮಾತು ಮುತ್ತೈತಿ, ಮಾತ ಮಾಣಿಕ್ಯೈತಿ, ಮಾತು ರತ್ನದ.
ಹಾ ಹಾ ಹೌದ್ ಹೌದ್ರಿ.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹೌದ್ ಹೌದ್ರಿ.
ಇದನ್ನ ಯಾಕಂದಾನೆ ಲಕ್ಷ್ಮಣ?
ಹಾ ಯಾಕ?
ಒಂದ್ ಮಾತು ಹೇಳಿದೆ ಸ್ಟೇಜ್ ಮ್ಯಾಗ, ಆಡಿದವ್ರ ಮನಿ ಹಾಳ ಕೂತು ಕೇಳ್ದವ್ರ ಮನಿ ಕೇಳ, ಸುಮ್ಮ ಕೂತವ್ರ ಮನಿ ಸುಡಗಾಡ.
ಏನಂತ ಹೇಳ್ತಾನು?
ಇಲ್ಲ ಸುಡಗಾಡ ಹಚ್ಚಲಕ್ಕ ಮಾಡಿ ಬಂದದಿ, ನಿನ್ನ ರೊಕ್ಕ ಕೊಟ್ಟು ಇದನ್ನ ಹೇಳ ಕರ್ಸ್ಯಾರು.
ಇದೆಲ್ಲ ಯಾರಿಗೆ? ಮತ್ತ ನಿಂದು ಮನಿ? ಹ್ಞೂ ಹಾಡಿದನ ಮನಿ ಹಾ
ಅಲ್ಲೋ ಹ್ಯಾಂಗರೆ ಹಾಡ್ಕಿ ಮಾಡಿದಿ, ಹಸರಂತ ಹಾಡ್ಕಿ ಮಾಡ್ಕೋತ ಬಂದರಿ.
ಹಾ ಹೆಂಗ?
ಯಾವ ಗುರು ಏನು ದುನಿಯಾ ಹಾಕಿದ್ರು ನಮಗ ಎಷ್ಟು ಉಣಬೇಕಾಗ್ಯದ ಅಟ್ಟ ಉಣಬೇಕಾಗೈತಿ, ಯಾವ್ದು ಬೇಡಾಗೈತಿ ಅದನ್ನ ದಂಡಿಗೆ ಸರಸಬೇಕಾಗ್ಯದ.
ಏನಾಗ್ತದ? ಹೌದೌದು.
ಹಾ ಬಿಡತೀರಿ ಅದೇನತ್ತಾರ ತಮ್ಮ, ಇವು ಮಾಡೋದಾಗದ್ ಹೆಂಗಾಗಲಕತ್ತದಪ್ಪ ಅಂದ್ರೆ, ಹಾದಿ ದಂಡಿಗೆ ಒಂದು ಹುಡುಗ ಹೇಸಿಗೆ ಮಾಡ್ಲಕ್ ಕೂತಿತ್ತಪ್ಪ.
ಹಾ ಹೆಂಗಾಗ್ಲತ್ತದ? ಹೋ ಏನಾತು?
ಹುಡುಗ ಒಂದು ಹೇಸಿಗೆ ಮಾಡ್ಲಕ್ ಕೂತಿತ್ತು.
ಹಾ ಹಾ
ನಾ ಏನಂದೆ, ಲಕ್ಷ್ಮಣನಂತದಿತ್ತದು ತಮ್ಮ, ಮತ್ತ ಆ ಹುಡುಗ ಹೇಸಿಗೆ ಮಾಡ್ಬೇಕಾದ್ರ ಹಂಗ ಕೂತಿದ್ದಿಲ್ಲ.
ಹಾ ಹಾ ಏನಾತ್ರಿ? ಹಾ ಹಾ. ಏನ್ ಮಾಡ್ಲಕತ್ತಿತ್ತ ಅದ ಹುಡುಗ?
ಕೈಯಾಗ ಒಂದು ಸೌತಿಕಾಯಿ ಹಿಡಿದಿತ್ತು, ಮ್ಯಾಲ ಸೌತಿಕಾಯಿ ತಿತ್ತಿತ್ತು, ತೆಳಗ ಹೇಸಿಗೆ ಮಾಡ್ತಿತ್ತು.
ಹಾ ಹಾ.
ನಾ ಅಂದೆ, ತಮ್ಮ ಲಕ್ಷ್ಮಣ, ಒಂದ ಹಾಕುದ್ರೆ ಮಾಡು, ಒಂದು ತಿನ್ನುದ್ರೆ ಮಾಡು.
ಏನಂದ್ರಿ? ಹಾ. ಒಂದ್ ತಿನ್ನುದಾರೆ ಮಾಡು.
ನಾವ್ ಹೇಳಂಟ್ಲಿ ಈ ಮಗ ಏನ್ ಅನ್ಬೇಕ್ರಿ?
ಅವಾಗ ಏನ್ ಮಾಡ್ತಾನ ನೀವು ಲಕ್ಷ್ಮಣ?
ಏ ಅದನ್ನೇನ್ ಹೇಳ್ತೀನ, ಅದನ್ನ ಏನ್ ಹಾಕಿನ, ಅದನ್ನ ಹಚ್ಕೊಡ್ತೀನ, ಅದನ್ನ ಸೌತಿಕಾಯಾಗ ನಾನೇನು ಕೇಳ್ತಿ ಅಂದವ.
ಈ ಲಕ್ಷ್ಮಣದಾಗ ಹಂಗ ನಡ್ದದ.
ಹುಚ್ಚ ಪ್ಯಾಲಿ ಟೇಜಕ್ ಮಾತಾಡ್ಬೇಕಾದ್ರ ನಾಲಿಗೆ ಮ್ಯಾಗ ನಿಗಾ ಇರ್ಲಿ.
ಹಾ ಹಾ.
ಬಾಳ ಶಾನಿ ಅದಿ ಅಂತ ಹೇಳಿ ರಾಯಬಾಗ ತಾಲೂಕದಿಂದ ನಿನ್ನ ಬಾಳ ದೂರಿಂದ ರೊಕ್ಕ ಕೊಟ್ಟ ಕರಿಸ್ಯಾರು.
ಏ ದೂರಿಂದ ಕರ್ಸ್ಯಾರ.
ಮ ಕೂತಾರ ಮನಿ ಕೇಡಾಗ್ತೈತಿ, ಹಾಡೋರ ಮನಿ ಹಾಳಾಗ್ತಿತ್ತಂದ್ರ ಮತ್ತೆ ಇಲ್ಲಿ ಅದಕ್ಕೆ ಬಂದಾರ್ರಿ ಡೊಗಲಾಕ ಮೂರು ಮಂದಿ.
ಮತ್ತ ಸುಮ್ಮ ಕೂತಾರ ಮನಿ ಸುಡ್ಗಾಡ ಅಂದ್ರ ಅವ್ರ ಏನ್ ಕುಣ್ದಾಡ್ಬೇಕ ಇವನು ಮುಂದ?
ಅವನ ಮುಂದೆ ಇವನ ಮುಂದೆ ಎದ್ದು ಕುಣಿರತ್ತಾನ ಯಾರಿಗೆ ಗೊತ್ತವ?
ಹೋ.
ಮಾತು ಮಾತಾಡಿದ್ರ ವೈರಿ ಬಾ ವೈರಿ ಎದ್ಯಾಗ ಡೈರೆಕ್ಟ್ ಬಾಣ ಬಿಟ್ಟಂಗ ಆಗಿರ್ಬೇಕು.
ಹೌದೌದ್ರಿ.
ಏನ್ರಿ ಬರೋಬರಿ ಎರಡು ತಾಸು ಹತ್ತು ಟೇಜ್ ತಗೊಂಡಾರ, ಈ ಚಾರನೆ ಕೊಟ್ಟು ಹಚ್ಚುದು ಬಾರನೆ ಕೊಟ್ಟು ಬಿಡಿಸೋದಾಗ್ಲಕತ್ತದ.
ಹೋ.
ಬ್ಯಾಸರ ಆಗ್ಬೇಡ್ರಿ ಮಂದಿಗೆ.
ಹಾ ಹಾ.
ಎಷ್ಟು ಕೇಳಿರ್ ಎಷ್ಟು ಗಾಯ ಆಗ್ಯದಲ್ಲ ಅಟ್ಟ ಮಲಾಮ್ ಹಚ್ಚುದು ಕಲಿ.
ಹೌದೌದ್ರಿ.
ಹೆಚ್ಚಿನ ಗುಡ್ಡ ಸುತ್ತಾಕ್ಲಕ್ ಹೋಗಬೇಡ.
ಹಾ ಹಾ.
ಎಲ್ಲ ಬಿಟ್ಟಾನ್ರಿ ನಮ್ಮ ಜೋಕುಮಾರ ಬಾರದಾನ ಓದಿತ್ರಿ. ಏನ್ರಿ ಯಾರು ಬಾರದಾನ ಯಾರು ನೋಡಿಲ್ಲನ್ರಿ ಇದನ್ನ ಜೋಕುಮಾರಂದ ಯಾರ?
ಹ್ಞೂ. ಅವ್ ಜಾಲಿಕಾಯಿ ಬಿಡ್ತಿದ್ದ ಬಾರ್ದಾನ್ಲೆ.
ಏ ಹುಚ್ಚ ಪೇಲಿ, ಅವ್ ಜಾಲಿಕಾಯಿ ಬಡಿತಿದ್ದಂದ್ರ ಮತ್ತ ಅದ ಜಾತಿ ಅವನಿ ನೀನು ಬಿ ಮತ್ತ ಒಂದ್ ಬೇನಕಾಯಿರೆ ಬಡದು ತೋರ್ಸು.
ಹಾ ಹಾ. ಬೇಣಕಾಯಿ.
ಓ.